Hi, hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಇನ್ಫಾರ್ಮೇಷನನ್ನು ತಿಳಿಸ್ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ಎಷ್ಟೋ ಜನ ಗೃಹಲಕ್ಷ್ಮಿಯರ ಅಕೌಂಟಿಗೆ 2-2 ಸಾವಿರ ರೂಪಾಯಿ ಹಣ ಜಮಾ ಆಗಿಲ್ಲ. ಇನ್ನು ಕೆಲವರಿಗೆ 4,000 ರೂಪಾಯಿ ಅಮೌಂಟ್ ಪೆಂಡಿಂಗ್ ಇದೆ, ಇನ್ನು ಕೆಲವರಿಗೆ 6,000 ರೂಪಾಯಿ ಅಮೌಂಟ್ ಕೂಡ ಪೆಂಡಿಂಗ್ ಇದೆ. ಈ ಒಂದು ಅಮೌಂಟು ಪೆಂಡಿಂಗ್ ಆಗಿರುವಂಥದ್ದು ಎಷ್ಟೋ ಜನ ಗೃಹಲಕ್ಷ್ಮಿಯರಿಗೆ ಜಮಾ ಕೂಡ ಆಗಿಲ್ಲ. ಸೊ ಅದು ಬರುತ್ತೆ ಅಂತ ಕೂಡ ವೆಯ್ಟ್ ಮಾಡ್ತಾ ಇರ್ತೀವಿ. ಸೊ ಈ ಒಂದು ಗೃಹಲಕ್ಷ್ಮಿ ಹಣ ಬಂದಿದೆಯಾ, ಹಾಗೆ ರೇಷನ್ ಅಮೌಂಟು ಎಷ್ಟೋ ತಿಂಗಳದು ಕೂಡ ಬಂದಿರೋದಿಲ್ಲ, ಅಲ್ಲದೆ ಈ ತಿಂಗಳದು ಕೂಡ ಬರಬೇಕಾಗಿತ್ತು, ಇನ್ನೂ ಬಂದಿಲ್ಲ ಅಂತ ಹೇಳೋರು ಈ ಒಂದು ವಿಡಿಯೋನ ನೋಡಿ ಕ್ಲಿಯರಾಗಿ ತಿಳ್ಕೊಳ್ಳಿ. ಈ ವಿಡಿಯೋನ ಶುರು ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ಗೆ ಹೊಸದಾಗಿ ವಿಸಿಟ್ ಆಗಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾವು ಯಾವುದೇ ಒಂದು ವಿಡಿಯೋ ಹಾಕಿದ್ರು ನೋಟಿಫಿಕೇಷನ್ ನಿಮಗೆ ಫಸ್ಟೇ ಬರುತ್ತೆ. ಸೊ ಬನ್ನಿ, ತಡ ಮಾಡದೆ ಈ ಒಂದು ವಿಡಿಯೋ ಕೂಡ ಶುರು ಮಾಡೋಣ. ನಮ್ಮ ರಾಜ್ಯ ಸರ್ಕಾರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಾಗಿಂದ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿತ್ತಲ್ವ. ಸೊ 5 ಗ್ಯಾರಂಟಿ ಯೋಜನೆಗಳಲ್ಲಿ ಈ ಅಚ್ಚುಮೆಚ್ಚು ಅಂತ ಹೇಳಿದ್ರೆ ಮಹಿಳೆಯರಿಗೆ ಈ ಗೃಹಲಕ್ಷ್ಮಿ ಹಣ ಅಂತಲೇ ಹೇಳ್ಬೋದು. ಯಾಕೆ ಅಂತ ನಿಮಗೂ ಕೂಡ ಗೊತ್ತಿರುತ್ತೆ. ಸೊ ಮಂತ್ಲಿ ಮಂತ್ಲಿ 2-2 ಸಾವಿರ ರೂಪಾಯಿ ಬರೋದ್ರಿಂದ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಅಥವಾ ನಮ್ಮ ಸ್ವಂತ ಖರ್ಚುಗಳಿಗೆ ಇಲ್ಲ ಮನೆಯ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸ್ಕೊಳ್ಳೋದಕ್ಕೆ ಆಗ್ಬೋದು. ಸೊ ಈ ಒಂದು ಅಮೌಂಟ್ನ ಅಗತ್ಯ ಕೂಡ ಎಷ್ಟೋ ಕುಟುಂಬಗಳಿಗೂ ಕೂಡ ಇರುತ್ತೆ. ಸೊ ಅಮೌಂಟು ಬರುತ್ತೆ ಅಂತ ಮಂತ್ಲಿ ಮಂತ್ಲಿ ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ. ಯಾವ ಒಂದು ದಿನಾಂಕಕ್ಕೆ ನಮಗೆ ಬರುತ್ತೆ, ಯಾವಾಗ ಹೋಗಿ ಚೆಕ್ ಮಾಡಬೇಕು ಅನ್ನೋದು ಕೂಡ ಗೊತ್ತಿರೋದಿಲ್ಲ. ಸೊ ನಮಗೆ ಈ ತಿಂಗಳ ರೇಷನ್ ಅಮೌಂಟ್ ಅಂದರೆ 850 ರೂಪಾಯಿ. ನಮ್ಮ ಒಂದು ಕುಟುಂಬದಲ್ಲಿ 5 ಸದಸ್ಯರ ಸಂಖ್ಯೆ ಇರೋದು. ಸೊ ನಮಗೆ 850 ರೂಪಾಯಿ ಹಣ ಕೂಡ ಜಮಾ ಆಗಿದೆ. ಈ ತಿಂಗಳು ಮಾತ್ರ ಅಲ್ಲ, ಮಂತ್ಲಿ ಮಂತ್ಲಿ ಕೂಡ ಈ ಒಂದು 850 ರೂಪಾಯಿ ಹಣ ಕೂಡ ಜಮಾ ಆಗ್ತಾನೆ ಬಂದಿದೆ, ಯಾವುದೇ ರೀತಿ ಪೆಂಡಿಂಗ್ ಇಲ್ಲ. ಅಲ್ಲದೆ ಗೃಹಲಕ್ಷ್ಮಿ ಹಣ ಕೂಡ ಅಷ್ಟೇ ಮಂತ್ಲಿ ಮಂತ್ಲಿ ಕೂಡ ಬರ್ತಾನೆ ಇದೆ. 2-2 ಸಾವಿರ ರೂಪಾಯಿನ ನಾವು ಕೂಡ ರಿಸೀವ್ ಮಾಡ್ಕೊಳ್ತಾನೆ ಇದ್ದೀವಿ. ತಿಂಗಳ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಅಕ್ಕಿ ಹಣ ಬಂದಿದೆ, ಬಟ್ ಗೃಹಲಕ್ಷ್ಮಿ ಹಣ ಬಂದಿಲ್ಲ. ನಮ್ಮದು ಯಾವ ಜಿಲ್ಲೆ ಅಂತ ಹೇಳಿದ್ರೆ ಚಾಮರಾಜನಗರ ಜಿಲ್ಲೆ. ಈ ಒಂದು ಚಾಮರಾಜನಗರ ಜಿಲ್ಲೆಯಲ್ಲಿ ನಮ್ಮ ಅಕೌಂಟಿಗೆ ಇನ್ನೂ ಬಂದಿಲ್ಲ. ಬಟ್ ಚಾಮರಾಜನಗರ ಜಿಲ್ಲೆಯಲ್ಲಿ ಬೇರೆ ಬೇರೆಯ ಪಟ್ಟಣ ಅಥವಾ ಗ್ರಾಮದಲ್ಲಿ ಇರೋ ಅಂಥವ್ರಿಗೆ ಈ ಒಂದು ಗೃಹಲಕ್ಷ್ಮಿ ಹಣ ಬಂದಿದ್ರೆ ಅವರು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಯಾಕೆ ಅಂತ ಹೇಳಿದ್ರೆ ಬೇರೆಯವ್ರಿಗೂ ಕೂಡ ಗೊತ್ತಾಗುತ್ತೆ, ನಮ್ಮ ಜಿಲ್ಲೆಯಲ್ಲಿನೇ ಬೇರೆಯವ್ರಿಗೂ ಕೂಡ ಬಂದಿದೆಯಾ ಇಲ್ವಾ ಅನ್ನೋದನ್ನು ಕೂಡ ಅವ್ರಿಗೆ ಗೊತ್ತಿರೋದಿಲ್ಲ. ಯಾರನ್ನೂ ಕೂಡ ಕೇಳೋದಕ್ಕೂ ಆಗೋದಿಲ್ಲ. ಅವ್ರ ಸಂಬಂಧದಲ್ಲಿ ಕೇಳಿದ್ರೆ ಕೇಳ್ಕೊಳ್ತಾರೆ ಅಷ್ಟೇ ಸಂಬಂಧಿಕರಲ್ಲಿ, ಬಟ್ ಬೇರೆ ಎಲ್ಲೂ ವಿಚಾರಿಸೋದಕ್ಕೂ ಆಗೋದಿಲ್ಲ. ಬಟ್ ಕಮೆಂಟ್ ಬಾಕ್ಸಲ್ಲಿ ನೀವು ಕಮೆಂಟ್ ಮಾಡಿ ತಿಳಿಸೋದ್ರಿಂದ ಬೇರೆಯವ್ರಿಗೂ ಕೂಡ ಗೊತ್ತಾಗುತ್ತೆ ಬಂದಿದೆಯಾ ಇಲ್ವಾ ಅನ್ನೋದು ಕೂಡ. ಬಟ್ ನಮ್ಮ ಒಂದು ಚಾಮರಾಜನಗರ ಜಿಲ್ಲೆಯಲ್ಲಿ ನಮ್ಮ ಅಕೌಂಟ್ಗೆ ಇನ್ನೂ ಅಮೌಂಟ್ ಮಾತ್ರ ಬಂದಿಲ್ಲ. ಮಂತ್ಲಿ ಮಂತ್ಲಿ ಬರ್ತಾ ಇದ್ದಂಥ ಗೃಹಲಕ್ಷ್ಮಿ ಹಣ ಕೂಡ ನಾವು ರಿಸೀವ್ ಮಾಡ್ಕೊಂಡಿದ್ದೀವಿ. ಬಟ್ ಈ ತಿಂಗಳು ಗೊತ್ತಿದೆ ಅಲ್ವಾ, ಗೃಹಲಕ್ಷ್ಮಿ ಹಣದ ವರ್ಗಾವಣೆಯಲ್ಲಿ ತುಂಬಾ ಒಂದು ಪೆಟ್ಟು ಅಂತ ಹೇಳಿದ್ರೆ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಅಪಘಾತ ಆದ ಹಿನ್ನೆಲೆಯಲ್ಲಿ ಅವ್ರಿಗೆ ಬೆಡ್ ರೆಸ್ಟನ್ನು 1 ಮಂತ್ ಹೇಳಿದರು. ಸೊ ಹಾಗಾಗಿ ಈ ಒಂದು ಕಾರ್ಯದಲ್ಲಿ ನಿಧಾನ ಕೂಡ ಆಗಿದೆ ಅಂತಲೇ ಹೇಳ್ಬೋದು. ಜನವರಿ ಎಂಡಿಂಗ್ ತನಕ ಎಲ್ಲರ ಖಾತೆಗೂ ಕೂಡ ಹಣವನ್ನು ಜಮಾ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಸೊ ಅಲ್ಲಿ ತನಕ ವೆಯ್ಟ್ ಮಾಡೋಣ.
ಈ ಒಂದು ಗೃಹಲಕ್ಷ್ಮಿಯ 2000 ರೂಪಾಯಿ ಹಣ ಬಂದಾಗಲೂ ಕೂಡ ಆ ಒಂದು ಮಾಹಿತಿಯನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಆಲ್ರೆಡಿ ಬೇರೆ ಜಿಲ್ಲೆಗಳಿಗೂ ಜಮಾ ಆಗಿ ಅದರ ಒಂದು ವಿಡಿಯೋನು ಕೂಡ ಮಾಡಿದ್ದೀನಿ. ಬೇರೆ ಜಿಲ್ಲೆಯವರು ಕೂಡ ರಿಸೀವ್ ಮಾಡ್ಕೊಂಡಿದ್ದಾರೆ, ಬಟ್ ನಮಗೆ ಇನ್ನೂ ಬಂದಿಲ್ಲ. ಎಷ್ಟೋ ಜನಕ್ಕೆ 5 ತಿಂಗಳು, 6 ತಿಂಗಳು ಪೆಂಡಿಂಗ್ ಇರುತ್ತೆ ಗೃಹಲಕ್ಷ್ಮಿ ಹಣ. ಅಲ್ಲದೆ ರೇಷನ್ ಅಮೌಂಟ್ ಕೂಡ ರಿಸೀವ್ ಮಾಡ್ಕೊಂಡಿರೋದಿಲ್ಲ. ಯಾವ ಒಂದು ಕೆಲಸವನ್ನು ಮಾಡಿರೋದಿಲ್ಲ ಅಂತ ಹೇಳಿದ್ರೆ, ನೀವು ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿರೋದಿಲ್ಲ, ಇಲ್ಲಾಂದರೆ ಆಧಾರ್ ಕಾರ್ಡ್ ಸೀಡಿಂಗನ್ನು ಮಾಡಿಸಿರೋದಿಲ್ಲ. ಅಲ್ಲದೆ ನಿಮ್ಮ ರೇಷನ್ ಕಾರ್ಡ್ಗೂ ಕೂಡ ಅಷ್ಟೇ ನಿಮ್ಮ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸಿರ್ಬೇಕು. ಕುಟುಂಬದ ಎಲ್ಲ ಸದಸ್ಯರ eKYCಯನ್ನು ಕೂಡ ಮಾಡಿಸಿರ್ಬೇಕು. ಇಷ್ಟೆಲ್ಲ ಕೆಲಸವನ್ನು ನೀವು ಮಾಡಿಸಿಲ್ಲ ಅಂತ ಹೇಳಿದ್ರೆ ನಿಮಗೆ ಅಮೌಂಟು, ಗೃಹಲಕ್ಷ್ಮಿ ಹಣ ಆಗಲಿ ಅಥವಾ ರೇಷನ್ ಕಾರ್ಡ್ದು ರೇಷನ್ ಅಮೌಂಟ್ ಆಗಲಿ ಬರೋದಿಲ್ಲ. ಇಷ್ಟೆಲ್ಲವನ್ನು ಮಾಡಿಸಿದ್ರೆ ನಿಮಗೆ ಅಮೌಂಟ್ ಬರುತ್ತೆ. ಇಷ್ಟೆಲ್ಲವನ್ನು ಮಾಡಿಸಿ ಕೂಡ ನಿಮಗೆ ಅಮೌಂಟ್ ಬರ್ತಾ ಇಲ್ಲ ಅಂತ ಹೇಳಿದ್ರೆ, ನಿಮ್ಮ ಹತ್ತಿರದ ನಿಮಗೆ ನೀವೇನಾದ್ರು ಹಳ್ಳಿಯಲ್ಲಿದ್ದರೆ ಅಥವಾ ಪಟ್ಟಣದಲ್ಲಿದ್ದರೆ ಹತ್ತಿರದಲ್ಲಿರುವಂಥ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿಗೆ ಭೇಟಿ ನೀಡಿ, ಈ ರೀತಿ ಅಮೌಂಟ್ ಬರ್ತಾ ಇಲ್ಲ ಅನ್ನೋದನ್ನು ಅವ್ರ ಹತ್ರ ತಿಳಿಸಿ, ಅವರು ಹೇಳೋ ಅಂಥ ಮಾಹಿತಿಯನ್ನು ತಿಳ್ಕೊಂಡು, ಯಾವ ಒಂದು ಪ್ರೋಸೆಸ್, ಯಾವ ಒಂದು ಅಪ್ಡೇಟನ್ನು ಮಾಡಿಸ್ಬೇಕು ಅಂತ ತಿಳ್ಕೊಂಡು ನಿಮಗೂ ಕೂಡ ರೇಷನ್ ಅಮೌಂಟ್ ಹಾಗೆಯೇ ಗೃಹಲಕ್ಷ್ಮಿ ಅಮೌಂಟ್ ಕೂಡ ಜಮಾ ಆಗುತ್ತೆ. ಉಳಿದಿರೋ ಅಂಥ ಕಂತುಗಳು ಕೂಡ ಅಷ್ಟೇ ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ. ಇವತ್ತಿನ ಈ ಒಂದು ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.